I made this film in three languages: Telugu, Tamil, Canada, and censor is also over. We are initially releasing in Canada, and I know about Canada audience. They are the best judges of the film. Uh, they push forward whatever they like. I am happy to rope in Mr. Aditya kumar as the lead role. And the story is good. The cinema came out very well. And I hope you all like this film and encourage our team. Thank you. It's going to release um, going be released on um, July 5th, coming Friday. And I'm sure you all like this film. And what I can say about this movie in single word is, it is the most massiest film. I think you, you have seen the trailer, right? It is the most massiest film. At the same time, it's a youthful film, most youthful film. Like what and all happened in youths, right? You know, love breakups, quarrels, everything will be there and what i can say, another thing is it's a content, it's a film mixed, content mixed with commerciality. the core is content, but the topping is commerciality. like fights, songs, dance, everything you will see. so that much i can say about this movie. i'm sure you all like this film and go gaga over this film. thank you. sports, sports drama is there. <laughs> ah, yeah, what and all happen in sports field, right? they are there. वी टच इवरीथिंग न ओटर न लाइफ इन स्पोर्ट्स इंडस्ट्री दे वी टचेड दे शूटिंग पसंद तेलगू है तेलगू तमिल इट्स ट्राइट तेलगू तमिल इट्स ट्राइट एक्चुअली कनाडा डब्बा किरोतारा चिकमंगलूर फोर लोकेजर ट्रेलर ಹೌಸಿಂಗ್ ಆಸ್ ಇಟ್ ಇಸ್ ಒನ್ ಮೋರ್ ಸಂ ಗೋವಾ ಸಂಗ್ ಇಟ್ ನಾಟ್ ದೇರ್ ಇಟ್ ಇಸ್ ನೌಟ್ ಇನ್ ಯೂಟ್ಯೂಬ್ ಟ್ಯೂಬ್ ಆಕ್ಟ್ ಥ್ಯಾಂಕ್ ಯು ಲೈ ಈ ಚಿತ್ರವನ್ನು ಐದನೇ ತಾರೀಕು ಬೆಂಗಳೂರು ಸಂತೋಷ ಮೈಸೂರು ಸಂಗಮ ಎಲ್ಲ ದೊಡ್ಡ ದೊಡ್ಡ ಒಳ್ಳೆಯ ಥಿಯೇಟರ್ ರಿಲೀಸ್ ಮಾಡ್ತಾ ಇದ್ದೀವಿ ಓವರ್ ಆಲ್ ಎಕ್ಸ್ಪೆಕ್ಟೆಡ್ ಅಬೌಟ್ ಹಂಡ್ರೆಡ್ ಥಿಯೇಟರ್ಸ್

ಅವಾಗ ಹೈದ್ರಾಬಾದ್ನ ಕಾಲ್ ಮಾಡಿ ನನ್ನ ಇನ್ನೂ ಒಂದು ಸಿನಿಮಾ ರಿಲೀಸ್ ಆಗಿರಲಿಲ್ಲ ಸೊ ಅವಾಗ ಸರ್ ಕಾಲ್ ಮಾಡಿ ಒಂದು ಸ್ಕ್ರಿಪ್ಟಿದೆ ನನಗೆ ಹೇಳಬೇಕು ಅಂತ ಹೈದ್ರಾಬಾದ್ ಕರ್ಸ್ಕೊಂಡು ಸ್ಕ್ರಿಪ್ಟ್ ಹೇಳಿ ಸ್ಕ್ರಿಪ್ಟ್ ತುಂಬ ಇಷ್ಟ ಆಯಿತು ಸ್ಟೋರಿ ತುಂಬ ಇಷ್ಟ ಆಯಿತು ಅವರು ತುಂಬ ಇಷ್ಟ ಆಯಿತು ಇಡೀ ಟೀಮ್ ತುಂಬ ಇಷ್ಟ ಆಯಿತು ಆವಾಗ ಅವ್ರು ಸ್ಟ್ರೇಟಾಗಿ ತೆಲುಗು ತಮಿಳ್ ಮಾಡ್ಬೇಕಂತ ಹೇಳಿದ್ರು ನನಗೆ ಆ ಇವತ್ತಾಗಿ ಓಕೆ ಖಂಡಿತ ಮಾಡೋಣ ಸರ್ ನನಗೂ ಒಂದು ಆಪರ್ಚುನಿಟಿ ಒಂದು ತೆಲುಗು ಇಂಡಸ್ಟ್ರಿಯಲ್ಲಿ ನಮ್ಮ ಕರ್ನಾಟಕ ಬಾವಟ ಆರಿಸಿದ್ರೆ ನನಗೂ ಒಂದು ಒಳ್ಳೆ ಹೆಸರು ಬರುತ್ತೆ ಖಂಡಿತ ಮಾಡೋಣ ಅಂತ ಒಪ್ಕೊಂಡೆ ಸೊ ಕಟ್ ಮಾಡಿದ್ರೆ ಅಲ್ಲಿ ಟೈಮಲ್ಲಿ ಒಂದು ಸರ್ಪ್ರೈಸ್ ಕೊಟ್ಟರು ಸರ್ ಈ ಸಿನಿಮಾ ನಾವು ಕಣದಲ್ಲೂ ಇದು ಮಾಡ್ತೀವಿ ಅಂತ ಯಾಕಂದ್ರೆ ಅಷ್ಟ ಅಷ್ಟರಲ್ಲಿ ನಮ್ಮ ಕೆ ಜಿ ಎಫ್ ಒಳ್ಳೆ ಸೌಂಡ್ ಮಾಡಿತ್ತು ಆ್ಯಂಡ್ ಎಲ್ಲ ಬರೋ ಸಿನಿಮಾ ಎಲ್ಲ ತುಂಬ ಸೌಂಡ್ ಆಗಿತ್ತು ಸೊ ಸರ್ಗು ಕನ್ನಡ ಇಂಡಸ್ಟ್ರಿ ಮೇಲೆ ತುಂಬ ಇಷ್ಟ ಇತ್ತು ಆ್ಯಂಡ್ ನಾನು ಅಂದ್ಕೊಂಡೆ ಓಕೆ ಫೈನ್ ಮೂರು ಲ್ಯಾಂಗ್ವೇಜ್ ಒಟ್ಟಿಗೆ ರಿಲೀಸ್ ಆದರೆ ನನಗಿನ್ನ ಪ್ಲಸ್ ಪಾಯಿಂಟು ನನ್ನ ಇಂಡಸ್ಟ್ರಿಗೆ ಒಂದು ಸೌಂಡ್ ಆಗುತ್ತೆ ಅಂತ ನಾನು ಒಪ್ಕೊಂಡಿತ್ತು ಬಟ್ ನಾನು ಅವಾಗಲೇ ಹೇಳಿದೆ ಸರ್ಗೆ ಸರ್ ನೀವು ರಿಲೀಸ್ ಮಾಡ್ತಾ ಇದ್ದೀನಂದ್ರೆ ಮೂರು ಭಾಷೆನ ಒಟ್ಟಿಗೆ ಮಾಡಿ ಆ್ಯಂಡ್ ಎಸ್ಪೆಷಲಿ ಕನ್ನಡ ಮಾಡ್ತಾಯಿದ್ರಂದರೆ ಇದು ನನ್ನ ಮಾತೃಭಾಷೆ ಇದು ನನ್ನ ಮಾತೃಭಾಷೆ ಸೊ ನೀವು ಕನ್ನಡದಲ್ಲಿ ಅತಿ ಗಟ್ಟಿಯಾಗಿ ನೀವು ಪ್ರಮೋಷನ್ ಮಾಡಬೇಕು ಅಂತ ಹೇಳಿದ್ದು ಸೊ ಪ್ರಮೋಷನ್ ಮಾಡಿ ಮಾಡ್ತಾ ಇದ್ದಾರೆ ಆ್ಯಂಡ್ ಪ್ರಮೋಷನ್ ನನ್ನ ನನಗನ್ನಿಸ್ತಾ ಇದ್ದು ಸಾಕಾಗ್ತಾ ಇಲ್ಲ ಯಾಕಂದರೆ ಅಣ್ಣ ಕಾಲದಿಂದ ಇವಾಗ ತನಕ ಒಂದು ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ಇದೆ ಕರೆಕ್ಟಾಗಿ ಡಿಸ್ಟರ್ಬ್ ಮಾಡೋಕ್ಕಾಗ್ತಾ ಇದ್ದೀರಾ ಸರ್ ಈ ತರ ಸುಮಾರು ಟೆಕ್ನಿಕಲ್ ಡಿಫಿಕಲ್ಟೀಸ್ ಇತ್ತು ಚೆನ್ನಾಗಿರೋ ಸಾಂಗು ನಿಮ್ಗೆ ತೋರ್ಸಕ್ ಆಗಿಲ್ಲ ಟ್ರೇಲರು ತುಂಬಾ ಚೆನ್ನಾಗಿತ್ತು ಚಿಕ್ಕಮಂಗ್ಳೂರ್ ಸಾಂಗ್ ಅದ ಫೋರ್ ಕೆ ಅಲ್ಲಿ ಐಟಮ್ ಸಾಂಗ್ ಐಟಮ್ ಸಾಂಗು ಫೋರ್ ಕೆ ಅಲ್ಲಿ ಇತ್ತು ಅದನ್ನು ಚೆನ್ನಾಗಿ ತೋರ್ಸಕ್ ಆಗಿಲ್ಲ ಯಾಕಂದ್ರೆ ಸೊ ರೆಸೊಲ್ಯೂಷನ್ ಪ್ರಾಬ್ಲಮ್ ಇಲ್ಲ ಸೊ ನಿಮಗೆ ಟೆಕ್ನಿಕಲ್ ಡಿಫಿಕಲ್ಟೀಸ್ ಆಗ್ತಾ ಇರುತ್ತೆ ಇದು ನೋ ಪ್ರಾಬ್ಲಮ್ ಸೊ ನನ್ಗೆ ಅನ್ಸಿದ್ದು ಪ್ರಮೋಷನ್ ಅಂತೂ ತುಂಬಾ ಕಮ್ಮಿ ಇದೆ ಯಾಕಂದ್ರೆ ಇವಾಗ ನಮ್ಮ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ತುಂಬ ಪ್ರಮೋಷನ್ ಮಾಡಬೇಕು ಸರ್ ಅವರು ಪ್ರಯತ್ನ ಪಡ್ತಾ ಇದ್ದಾರೆ ಪ್ರಮೋಷನ್ ಆದಷ್ಟು ಮಾಡ್ತಾ ಇದ್ದಾರೆ ಬಟ್ ಹೈದ್ರಾಬಾದಲ್ಲಿ ಡಿಜಿಟಲ್ ಪ್ರಮೋಷನ್ ತುಂಬ ಸ್ಟ್ರಾಂಗ್ ಆಗಿದೆ ಇಲ್ಲಿ ನಮ್ಮ ಕನ್ನಡದಲ್ಲಿ ಒಂದು ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ಇದೆ ಜನರ ಹತ್ರ ಹೋಗಿ ಅವ್ರು ಮೀಟ್ ಮಾಡಿ ಕಾಲೇಜ್ ಪ್ರಮೋಷನ್ ಮಾಡಿ ಆ ಥರ ಸ್ಟೆಪ್ ಬೈ ಸ್ಟೆಪ್ ಪ್ರಮೋಷನ್ ಮಾಡಿದ್ರೆ ಜನರು ರೀಚ್ ಆಗೋದು ಯಾಕಂದರೆ ಇವಾಗಿರೋ ಪರಿಸ್ಥಿತಿಯಲ್ಲಿ ಥಿಯೇಟರ್ಸ್ಗೆ ಜನ ಬರ್ತಾ ಇಲ್ಲ ಸೊ ಅದು ಥಿಯೇಟರ್ಸ್ನ ಥಿಯೇಟರ್ಸ್ಗೆ ಜನ ಹೇಳ್ಕೊಳ್ಬೇಕಂದ್ರೆ ವಿ ಹ್ಯಾವ್ ಟು ಪ್ರಮೋಟ್ ವೆರಿ ವೆಲ್ ಸೊ ಅವ್ರ ಶಕ್ತಿಯಲ್ಲಿ ಮಾಡ್ತಾ ಇರೋರು ಏನು ಮಾಡ್ತಾ ಇಲ್ಲ ಅಂತ ಅಲ್ಲ ಬಟ್ ಇನ್ನೂ ಗಟ್ಟಿಯಾಗಿ ಮಾಡ್ಬೇಕಂತ ನಾನು ಹೇಳ್ತಾ ಇದ್ದೀನಿ ಟೈಮ್ ಏನು ಮೀರಿಲ್ಲ ಇನ್ನೊಂದು ಏಳು ದಿನ ಇದೆ ಸೊ ಮಾಡ್ತಾರೆ ಅಂತ ನಾನು ನಂಬಿದ್ದೀನಿ ಯಾಕಂದರೆ ಇನ್ಸ್ಟಾಗ್ರಾಮ್ ರೀಲ್ಸ್ ಒಂದು ಸಂಪಾದನೆ ಮಾಡ್ಕೊಂಡ್ರೆ ಆ ರೀಲ್ಸ್ ಟಿಕೆಟ್ ಕ ಕನ್ವರ್ಟ್ ಆಗೋಲ್ಲ ಅಂತ ನನ್ನ ನಂಬಿಕೆ ಸರ್ ಐ ಮೀನ್ ಅಫ್ಕೋರ್ಸ್ ರೀಚ್ ಆಗಿದೆ ರೀಲ್ಸಲ್ಲಿ ಎಲ್ಲರೂ ಡಾನ್ಸ್ ಮಾಡ್ತಾರೆ ಇನ್ಫ್ಲೂಯನ್ಸರ್ಸ್ ಸಾಂಗ್ಸ್ ಇಷ್ಟ ಆಯಿತು ಡಾನ್ಸ್ ಮಾಡ್ತಾ ಇದ್ದಾರೆ ಬಟ್ ಹೋಪ್ಫುಲಿ ಅದು ಟಿಕೆಟ್ಗೆ ಕನ್ವರ್ಟ್ ಆದರೆ ನಂಗೆ ತುಂಬ ಖುಷಿ ಆಗುತ್ತೆ ಆ್ಯಂಡ್ ಅದೇ ನೀನು ಇನ್ನೊಂದು ಮಾತು ಹೇಳಬೇಕಂದ್ರೆ ಸರ್ ನಾನು ತುಂಬ ಥ್ಯಾಂಕ್ ಯು ಅಂತ ಹೇಳಬೇಕು ಇನ್ನೊಂದು ಸಿನಿಮಾ ರಿಲೀಸ್ ಆಗಿಲ್ಲ ಅವಾಗ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ ಸೊ ಅದಕ್ಕೆ ಸತೀಶ್ ಸರ್ಗೆ ತುಂಬ ಥ್ಯಾಂಕ್ಸ್ ಒಂದು ತೆಲುಗು ಇಂಡಸ್ಟ್ರೀ ಒಂದು ಎಜ್ಜೆ ಡಾಕೆ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಮತ್ತೆ ಇನ್ನೊಂದು ಮುಖ್ಯವಾಗಿ ನನ್ನ ಹೆಸರು ಮುಂಚೆ ಅಕ್ಷಿತ್ ಶಶಿಕುಮಾರ್ ಅಂತ ಇತ್ತು ಇವಾಗ ಒಫಿಷಿಯಲಾಗಿ ಹೇಳ್ತಾ ಇದ್ದೀನಿ ನನ್ನ ಹೆಸರು ಆದಿತ್ಯ ಶಶಿಕುಮಾರ್ ಅಂತ ಚೇಂಜ್ ಮಾಡ್ಕೊಂಡಿದ್ದೀನಿ ಬದಲಾಯಿಸಿದ್ದೀನಿ ಸೊ ಇನ್ಮೇಲಿಂದ ನೀವೆಲ್ಲರೂ ನನ್ನ ಆದಿತ್ಯ ಶಶಿಕುಮಾರ್ ಅಂತ ಕರೀರಿ ಸೊ ನಂಗೆ ತುಂಬ ಹೆಲ್ಪ್ ಆಗುತ್ತೆ ಆ್ಯಂಡ್ ಲಾಸ್ಟ್ ಬಟ್ ನಾಟ್ ಲೀಸ್ಟ್ ಐ ವುಡ್ ಲೈಕ್ ಟು ಥ್ಯಾಂಕ್ ಮೈ ಮ್ಯಾನೇಜರ್ ಪ್ರವೀಣ್ ಅಂತ ಸ್ಟಾರ್ಟಿಂಗ್ ದ ಎಂಡ್ ತನಕ ನಂಗೆ ತುಂಬ ಸಪೋರ್ಟ್ ಸಿಸ್ಟಮಲ್ಲಿ ವರ್ಕ್ ಮಾಡಿದ್ದಾರೆ ಆ್ಯಂಡ್ ನಮ್ಮ ಪಿ ಆರ್ ಒ ಚಂದ್ರಶೇಖರ್ ಸರು ಇವಾಗ ನಮ್ಮ ಸಪೋರ್ಟಿಗೆ ಸರು ಬಂದಿದ್ದಾರೆ ವಿಶ್ವನಾಥ್ ಸರು ಬಂದಿದ್ದಾರೆ ಅವರು ಇವಾಗ ಸಿನಿಮಾ ತಗೊಂಡಿದ್ರೆ ಇನ್ನೂ ನಂಗೆ ಸ್ವಲ್ಪ ಖುಷಿ ಆಗ್ತಾಯಿದ್ದಾರೆ ಯಾಕಂದರೆ ಹೀ ಇಸ್ ಒನ್ ಆಫ್ ದ ಬಿಗ್ಗೆಸ್ಟ್ ಡಿಸ್ಟ್ರಿಬ್ಯೂಟರ್ಸ್ ನಮ್ಮ ಇಂಡಸ್ಟ್ರಿಯಲ್ಲಿ ನನ್ನ ಸಿನಿಮಾ ಅವ್ರ ಕಡೆಯಿಂದ ರಿಲೀಸ್ ಆಗ್ತಾ ಇದೆ ಅಂದರೆ ಅದು ಅದಕ್ಕಿಂತ ಖುಷಿ ಆದೂ ಇಲ್ಲ ಸೊ ಥ್ಯಾಂಕ್ ಯು ವಿಶ್ವನಾಥ್ ಸರ್ ಥ್ಯಾಂಕ್ ಯು ಸೊ ಮಚ್ ಓಕೆ ಸೊ ಇಷ್ಟೇನೋ ಹೇಳಬೇಕಾಯ್ತು ಸೋನಿಯಾ ಸರ್ ಸರ್ ಈ ಕ್ಯಾರೆಕ್ಟರು ಒಂಥರ ವಿಚಿತ್ರವಾದ ಕ್ಯಾರೆಕ್ಟರ್ ಸರ್ ಒಂದು ನೀವು ಅಂದ್ರೆ ಗೆಸ್ ಮಾಡೋಕ್ಕೆ ಆಗಲ್ಲ ಇವನ್ ಹೀರೋ ಒಳ್ಳೆಯವನ ಕೆಟ್ಟವನ ಇಲ್ಲಾಂದ್ರೆ ಒಂದೊಂದ್ಸರಿ ಕೆಟ್ಟ ಹೀರೋ ಹೀರೋಸ್ ಒಂದು ತೋರಿಸೋ ಒಂದ್ಸತಿ ವಿಲನ್ ಆಗಿ ಇರುತ್ತಾನೆ ಸೊ ಅದು ನಿಮಗೆ ಟೈಲರ್ ನೋಡ್ರೆ ಗೊತ್ತಾಗ್ತಾ ಇದೆ ಏನು ಏನು ಕನ್ಫ್ಯೂಷನ್ ಇದೆ ಸೊ ಇನ್ನೂ ಏನಾದ್ರೂ ಪ್ರಶ್ನೆ ಕೇಳಬೇಕಾ ಕಂಡದ್ದು ನಾನೇ ಡಬ್ಬಿಂಗ್ ಮಾಡಿದ್ದೀನಿ ತೆಲುಗುಲಿ ಇಲ್ಲ ನಾನು ಮಾಡಿಲ್ಲ ಯಾಕಂದ್ರೆ ಭಾಷೆ ಸ್ವಲ್ಪ ಲಿಪಿ ಚೇಂಜ್ ಆಗುತ್ತೆ ಡೈಲೆಕ್ಟ್ ನನ್ನ ತೆಲುಗು ಬರುತ್ತೆ ಬಟ್ ಹೈದರಾಬಾದ್ ತೆಲುಗು ಬರಲ್ಲ ನಿಜ ಹೇಳ್ಬೇಕಂದ್ರೆ ಟೂ ರೀಸನ್ಸ್ ಒಂದೇನಂದ್ರೆ ನಾನು ಆಸ್ಟ್ರಾಲಜಿ ತುಂಬಾ ನಂಬ್ತೀನಿ ಸೊ ಆಸ್ಟ್ರಾಲಜಿ ಪ್ರಕಾರ ಯಾರು ಮುಂಚೆ ನನಗೆ ಹೆಸರು ಅಕ್ಷಿತ್ ಅಂತ ಮಾಡ್ಕೊ ಅಂತ ನಾನು ಅಕ್ಷಿತ್ ಶಶಿಕುಮಾರ್ ಅಂತ ಆಯ್ಕೆ ಮಾಡ್ಕೊಂಡಿದ್ದು ಚಿಕ್ಕ ವಯಸ್ಸಿಂದ ನನ್ನ ಹೆಸರು ಆದಿತ್ಯನೇ ಎಲ್ಲ ನನ್ನ ಫ್ರೆಂಡ್ಸ್ ಅಲ್ಲಿ ನೋಡಿದ್ರೆ ಆದಿತ್ಯ ಅಂತ ಕರೀತಾರೆ ಎಲ್ಲ ಆದಿತ್ಯ ಅಂತ ಇದೆ ಸೊ ಇವಾಗ ಆದಿತ್ಯ ಅಂತ ಬದಲಾಯಿಸಿದೀನಿ ಮೇನ್ ಆಗ ಏನಕ್ಕೆ ಅಂದ್ರೆ ಈ ನಮ್ಮ ಪ್ರೆಸ್ ಫ್ರೆಂಡ್ಸ್ ಇದರಲ್ವಾ ಒಂದೊಂದ್ಸತಿ ಅಕ್ಷಯ್ ಅಕ್ಷತ್ ಸೊ ನೇಮ್ ಕನ್ಫ್ಯೂಷನ್ ಇದೆ ಅಕ್ಷಿತ್ ಅಂತ ಸ್ಪಷ್ಟವಾಗಿ ಯಾರಿಗೂ ಹೇಳಕ್ ಬರ್ತಾ ಅಂಡ್ ನನಗೂ ಆದಿತ್ಯ ಅಂತ ತುಂಬಾ ಇಷ್ಟ ಸೊ ಅದಕ್ಕೆ ಆಫಿಷಿಯಲ್ ಆಗಿ ಚೇಂಜ್ ಮಾಡಿದ್ದೀನಿ ಟ್ರೈಲರ್ ಸಿಂಕ್ ಇದ್ರ ಬಟ್ ಈಸ್ ಪ್ರಾಬ್ಲಮ್ ಫೋರ್ ಕೆ ದೇ ಆರ್ ಸ್ಮಾಲ್ ಲಿಪ್ ಸಿಂಕ್ ವಿಲ್ ನಾಟ್ ಬಿ ಬಿದ್ದೆ ಬಿಕಾಸ್ನು ಕನ್ನಡ ಒರಿಜಿನಲ್ ತೆಲುಗು ತಮಿಳು ಅಷ್ಟು ತೆಲುಗು ಕಾಪಿ ಡಬಲ್ ಇನ್ ಟು ಕನ್ನಡ ಸೊ ಸ್ಮಾಲ್ ಲಿಪ್ ಸಿಂಗ್ ವಿಲ್ ಬಿ ದೇರ್ ಬಟ್ ದೇರ್ ಆರ್ ಸಮ್ ಇಶ್ಯೂಸ್ ಆಲ್ಸೋ ಟೆಕ್ನಿಕಲ್ಲಿ ಫಾರ್ ಫೋರ್ ಕೆ ಸಾಂಗ್ಸ್ ಅಂಡ್ ಸೊ ಇವಾಗ ನೀವೇನು ನೋಡಿದ್ರೆ ಆ್ಯಕ್ಚುಲಿ ಎಲ್ಲ ಫೋರ್ ಕೆ ಅಲ್ಲಿ ಸೊ ರೆಸೊಲ್ಯೂಷನ್ ಪ್ರಾಬ್ಲಮ್ ಇಂದ ನಿಮ್ಗೆ ಸಿಂಕ್ ಆಗ್ತಾ ಇರಲಿಲ್ಲ ಆದಷ್ಟು ಯೂಟ್ಯೂಬ್ ಅಲ್ಲಿ ನೋಡಿದ್ರೆ ಸಿಂಕ್ ಆಗಿದೆ ಅಂತ ಅನಿಸ್ತಾ ಇದೆ ಸೊ ಮೇ ಬಿ ಟೆಕ್ನಿಕಲ್ ಡಿಫಿಕಲ್ಟೀಸ್ ಡಿಫಿಕಲ್ಟಿ ಕಷ್ಟ ಆಗಿದೆ ಅಷ್ಟೇ ಸಿನಿಮಾ ಇನ್ ಸ್ಮಾಲ್ ಮಿಸ್ಟೇಕ್ಸ್ ಸರ್ ಇವಾಗ ಫಸ್ಟ್ ಸರ್ ಆಕ್ಚಲಿ ಕನ್ನಡದಲ್ಲಿ ರಿಲೀಸ್ ಮಾಡಬೇಕಂತ ಪ್ಲಾನ್ ಮಾಡಿತ್ತು ಸೊ ಕನ್ನಡ ರಿಲೀಸ್ ಮಾಡ್ತಾ ಇದೀವಿ ಇದಾದ್ಮೇಲೆ ಆಗಸ್ಟ್ ಆಗಸ್ಟ್ ಅಲ್ಲಿ ತೆಲುಗು ತಮಿಳ್ ಒಟ್ಟಿಗೆ ರಿಲೀಸ್ ಮಾಡ್ತಾರೆ ಅಲ್ಲಿ ಪ್ರಮೋಷನ್ ಪ್ಲಾನ್ ಅವ್ರು ಹಿಂಗೆ ಸ್ಟ್ರಾಟಜಿ ಮಾಡ್ಕೊಂಡಿರೋ ಗೊತ್ತಿಲ್ಲ ಆ್ಯಸ್ ಅನ್ ಆರ್ಟಿಸ್ಟ್ ನನ್ನ ಕರ್ತವ್ಯ ಏನಂದ್ರೆ ಅವ್ರು ಪ್ರಮೋಷನ್ ಕರೆದಾಗ ಹೋಗಿ ನಾವು ನಿಂತ್ಕೊಂತೀನಿ ಇವತ್ತು ನೋಡಿ ಸರ್ ವೇದಿಕೆ ಮೇಲೆ ನಾನು ಒಬ್ಬನೇ ಇದ್ದೀನಿ ಡೈರೆಕ್ಟ್ ಒಬ್ಬರೇ ಇದ್ದಾರೆ ಡಿಸ್ಟಿಬ್ಯೂಟ್ ಒಬ್ಬರೇ ಇದ್ದಾರೆ ಇಬ್ರು ಹೀರೋನು ಬಂದಿಲ್ಲ ಸೊ ಪ್ರಮೋಷನ್ ಯಾವ ಮಟ್ಟಿಗೆ ಆಗ್ತಾ ಇದೆ ಅಂತ ನನಗೂ ಒಂಥರ ಇದಿರುತ್ತೆ ಬಟ್ ಹೀರೋನ್ಸ್ ಅವ್ರ ರೀಸನ್ಸ್ ಇದೆ ಅವ್ರು ಏನೋ ಶೂಟಿಂಗ್ ಅಲ್ಲಿ ಇದ್ದಾರೆ ಇಲ್ಲಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸೊ ಅಲ್ಟಿಮೇಟ್ಲಿ ನನ್ನ ಸಿನಿಮಾ ನನ್ನ ಸಿನಿಮಾಗೋಸ್ಕರ ನಾನು ಏನಾದ್ರು ಮಾಡ್ತೀನಿ ಗೆಲ್ಲಬೇಕಂತ ನನ್ನ ನನ್ನ ವಿಷ್ಯು ಸೊ ಅದಕ್ಕೆ ಬಂದಿದ್ದೀನಿ ಸಪೋರ್ಟ್ ಮಾಡ್ತಾ ಇದ್ದೀನಿ ನೀವು ಎಲ್ಲರೂ ಸಪೋರ್ಟ್ ಮಾಡೋಕ್ಕೆ ಸಪೋರ್ಟ್ ಮಾಡಬೇಕು ಯಾಕಂದರೆ ಇದು ಒಳ್ಳೆ ಸಿನ್ಮಾ ಸರ್ ನೋ ಡೌಟ್ ತುಂಬ ಚೆನ್ನಾಗಿದೆ ಸಬ್ಜೆಕ್ಟು ನಂಗೆ ತುಂಬ ಇಷ್ಟ ಆಗಿದೆ ಫಸ್ಟ್ ಕಾಪಿ ನೋಡಿದ್ದೀನಿ ತುಂಬ ಅದ್ಭುತವಾಗಿ ಮಾಡಿದೆ ಸರ್ ಎಲ್ಲೂ ಕಮ್ಮಿ ಮಾಡಿಲ್ಲ ಟ್ರೀಟ್ಮೆಂಟ್ ಆಗಿರಲಿ ಯಾವಾಗ ಆಗಲಿ ನನ್ನ ತುಂಬ ಕ್ಲೋಸ್ ಫ್ರೆಂಡ್ ಆಗಿದ್ರು ಆ್ಯಂಡ್ ಯಾವ ಎಲ್ಲೂ ಇದು ಮಾಡಿಲ್ಲ ಸೊ ಅಲ್ಟಿಮೇಟ್ಲಿ ಒಳ್ಳೆ ಸಿನ್ಮಾ ಈ ಬರೋ ಶುಕ್ರವಾರ ನಮ್ಮ ಸಿನಿಮಾ ರಿಲೀಸ್ ಆಗ್ತಾಯಿದೆ ಇಷ್ಟು ವರ್ಷ ನಮ್ಮ ತಂದೆಗೆ ಎಷ್ಟು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ ಅದಕ್ಕಿಂತ ಹೆಚ್ಚಾಗಿ ನನಗೂ ಸಪೋರ್ಟ್ ಮಾಡ್ತಾನೇ ಇದ್ದೀರಾ ನೀವು ಸೊ ದಯವಿಟ್ಟು ಈ ಬರೋ ಶುಕ್ರವಾರ ನಮ್ಮ ಸಿನಿಮಾ ಕಾದಾಡಿ ರಿಲೀಸ್ ಆಗ್ತಾ ಇದೆ ಸಪೋರ್ಟ್ ಮಾಡಿ ಥಿಯೇಟರ್ಸ್ ಬಂದು ನೋಡಿ ಕೇಳ್ಕೊತೀನಿ ಥ್ಯಾಂಕ್ ಯು ಸೊ ಮಚ್ ಕಾದಾಡಿ ಮೀನ್ಸ್ ಫೈಟ್ ರೈಟ್ ಸರ್ ವಿ ಆಲ್ ಫೈಟ್ ಆನ್ ಡೈಲಿ ಬೇಸಿಸ್ ರೈಟ್ ಆ್ಯಸ್ ಎ ಪ್ಲೇಯರ್ಸ್ ಹೀರೋಯಿನ್ ಫೈಟ್ಸ್ ಆ್ಯಸ್ ಎ ಕ್ಯಾರೆಕ್ಟರ್ ಹೀರೋ ಫೈಟ್ಸ್ ಎವ್ರಿ ವಿ ಆಲ್ ಫೈಟ್ ಫಾರ್ ಆರ್ ಡೈಲಿ ಬೇಸಿಸ್ ರೈಟ್ ದಟ್ಸ್ ವೈ ಪುಟ್ ದಟ್ ರೈಟ್ ನೋ ದ್ಸ್ ಡಿಫರೆಂಟ್ ತೆಲುಗು ಟೈಟ್ಲ್ ಸಮಿಧ కన్నడ తమిళ్ టైటిల్ విత్ విరుంబు దట్స్ ఆల్సో ఫస్ట్ టైం లైక్ వి ఆర్ కీపింగ్ త్రీ లాంగ్వేజెస్ త్రీ టైటిల్స్ అండ్ దేర్ ఇస్ వన్ క్రేట్ షుడ్ గివ్ వన్ మస్ట్ గివ్ క్రేట్ టు అదిచ్చా సిన్స్ ఈ డబ్బుడ్ ఈ టోల్ ద సేమ్ డైలాగ్ ఇన్ త్రీ లాంగ్వేజెస్ ఫర్ ద సేమ్ ఫిల్మ్ ఆన్ సెట్స్ ఈ టోల్ తమిళ్ తెలుగు ఫర్ డబ్బింగ్ ఈ టోల్డ్ కన్నడ ఐ థింక్ ఇట్స్ ఆల్సో ఫస్ట్ టైమ్ ఐస్ వన్ హీరో టోల్ సేమ్ డైలాగ్ ఫర్ త్రీ సేమ్ ఫిల్మ్ త్రీ లాంగ్వేజెస్ మ్యూజిక్ డైరెక్టర్ ఐ నో యు గైస్ ఆల్ నో ఇట్ బీమ్స్ ఇస్రోలి గివెన్ మ్యూజిక్ ఫర్ ధమాకా రవితేజ స్టార్ ధమాకా బలగం దే ఆర్ సూపర్ హిట్స్ ఇన్ తెలుగు డిజే టిల్లు టిల్లు స్క్వేర్ టిల్లు స్క్వేర్ ఓన్లీ ద మ్యాట్ వన్ మ్యాట్ ఫిల్ ఈస్ ఆల్ ఆర్ కంటిన్యూలీ హిట్స్ అండ్ యూ లైక్ ద ఫిల్మ్ వెరీ మచ్ ఐస్ ఈవెన్లీ సాంగ్స్ మ్యూజిక్ సి విజయశ్రీ మేడం లేడి లేడి క్యాన్ He has done back films back in Andhra, Hyderabad. Suppu, NTR star, Subbu is there, one old film. Junior NTR star. He has given choreography to that film also. What about the highlights? We about movies, sir? Yeah, it as I told you, you know, it is the most massiest film. I think you may grasp that from my trailer shot. one. It is the most massiest film at the same time, youthful film.